ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ನಾವು Business Study ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ನಾಲ್ಕು ಅಂಕದ ಪ್ರಶ್ನೆಗಳಲ್ಲಿ ಯಾವ ಇಂಪಾರ್ಟೆಂಟ್ ಮತ್ತು ಎಂಟು ಅಂಕದ ಪ್ರಶ್ನೆಗಳಲ್ಲಿ ಯಾವ ಪ್ರಶ್ನೆಗಳು ಅತಿ ಮುಖ್ಯವಾಗಿರ್ತಾವೆ ಅನ್ನೋದರ ಬಗ್ಗೆ ನಾವು ಡಿಸ್ಕಷನ್ ಮಾಡೋಣ. ಬಿಫೋರ್ that ಸ್ವಲ್ಪ ನಾನು ನಿಮಗೆ ಪ್ಯಾಟರ್ನ್ ಬಗ್ಗೆನೂ ಸ್ವಲ್ಪ ಹೇಳ್ಬಿಡ್ತೀನಿ. ಸೆಕ್ಷನ್ ಎ ಒಳಗೆ so M C Q, fill in the blanks, match the following, next one marks questions. Total ಇಪ್ಪತ್ತು ಪ್ರಶ್ನೆಗಳನ್ನು ಕೇಳ್ತಾರೆ, ಇಪ್ಪತ್ತಕ್ಕೆ ಬರೀಬೇಕು, ನೋ ಚಾಯ್ಸ್, ಇದು ನಿಮಗೆ ಗೊತ್ತಿರಲಿ. ನೆಕ್ಸ್ಟ್ ಬಿ ಒಳಗೆ ನೆಕ್ಸ್ಟ್ ಹತ್ತು ಪ್ರಶ್ನೆಗಳನ್ನು ಕೇಳ್ತಾರೆ. ಇದು ಎರಡು ಅಂಕದ ಪ್ರಶ್ನೆ ಆಗಿರ್ತದೆ. ಎಷ್ಟು ಪ್ರಶ್ನೆಗಳನ್ನು ಬರೀಬೇಕು ನೀವು? ಆರು ಪ್ರಶ್ನೆಗಳನ್ನು ಬರೀಬೇಕು. ನೆಕ್ಸ್ಟ್ ನಾಲ್ಕು ನಾಲ್ಕು ಅಂಕದ ಪ್ರಶ್ನೆಗಳು ಸೆಕ್ಷನ್ ಸಿ ಒಳಗೆ ಎಷ್ಟು ಪ್ರಶ್ನೆಗಳನ್ನು ಕೇಳ್ತಾರೆ ಅವರು? ಹತ್ತು ಪ್ರಶ್ನೆಗಳನ್ನು ಕೇಳ್ತಾರೆ ಸೆಕ್ಷನ್ ಸಿ ಒಳಗೆ. ನೀವು ಎಷ್ಟು ಅಂಕ ಪ್ರಶ್ನೆಗಳನ್ನು ಬರೀಬೇಕು ಅಂತೇಳಿ ಅಂದಾಗ ಆರು ಪ್ರಶ್ನೆಗಳನ್ನು ಬರೀಬೇಕು. ನೆಕ್ಸ್ಟ್ ಎಂಟು ಅಂಕದ ಪ್ರಶ್ನೆಗಳು ಅಂದ್ರೆ ಡಿ ಒಳಗೆ ಎಷ್ಟು ಕೇಳ್ತಾರೆ? ಐದು ಪ್ರಶ್ನೆಗಳನ್ನು ಕೇಳ್ತಾರೆ ರೀ. ಐದು ಪ್ರಶ್ನೆಗಳನ್ನು ಕೇಳ್ತಾರೆ, ಮೂರು ಬರೀಬೇಕು. ಸೊ ಹಂಗಾಗಿ ನಾವು ಇಲ್ಲಿ ಸಿ ಮತ್ತು ಡಿ ಎರಡು ಸೆಕ್ಷನ್ಸ್ಗಳನ್ನು ನಾವು ಡಿಸ್ಕಷನ್ ಮಾಡೋಣ. ಈ ರೀತಿ ನಿರ್ವಹಣೆ ಸ್ವರೂಪ ಮತ್ತು ಮಹತ್ವ ಎನ್ನುವಂತಹ ಅಧ್ಯಾಯದಲ್ಲಿ ಸೊ ಎರಡು ಪ್ರಶ್ನೆಗಳನ್ನು ಕೇಳ್ತಾರೆ. ಸೊ ಇಲ್ಲಿ ನಿರ್ವಹಣೆ, ಇದು ಬರೀ ನಾಲ್ಕು ಅಂಕದ ನಾನು ಹೇಳ್ತಾ ಹೇಳ್ತಾ ಹೋಗ್ತಾ ಇದ್ದೀನಿ. ಓಕೆ, ನಿರ್ವಹಣೆಯ ಉದ್ದೇಶಗಳು ಈ ಪ್ರಶ್ನೆಯನ್ನು ಕೇಳುವಂತಹ ಸಾಧ್ಯತೆ ಇರ್ತದೆ. ಕೆಲವೊಂದು ಬಾರಿ ನಿರ್ವಹಣೆಯ ಲಕ್ಷಣಗಳನ್ನು ಎಂಟು ಅಂಕ ಕೇಳ್ತಾರೆ. ಎಂಟು ಅಂಕ ನಾನು ಲಾಸ್ಟಿಗೆ ಹೇಳ್ತೀನಿ. ಓಕೆ, ನೆಕ್ಸ್ಟ್ ಎರಡನೇ ಪ್ರಶ್ನೆ ಯಾವುದಾಗಿರ್ತದೆ ಅಂತ ಹೇಳಿದಾಗ ಯಾವುದಾದ್ರೂ ನಾಲ್ಕು ಅಂಶಗಳ ಮೂಲಕ ವ್ಯವಸ್ಥಾಪನೆಯ ಮಹತ್ವವನ್ನು ವಿವರಿಸಿ ಎನ್ನುವುದು ಪ್ರಶ್ನೆ ಕೇಳುವಂತಹ ಸಾಧ್ಯತೆ ಇರ್ತದೆ. ಇವೆರಡರಲ್ಲಿ ಒಂದನ್ನು ಕೂಡ ನಾವು ಏನು ಮಾಡ್ಬೋದು ಅಂದ್ರೆ ಎಕ್ಸ್ಪೆಕ್ಟ್ ಮಾಡ್ಬೋದು. ನೆಕ್ಸ್ಟ್ ನಿರ್ವಹಣೆ ತತ್ವಗಳಲ್ಲಿ ಎರಡನೇ ಅಧ್ಯಾಯದಲ್ಲಿ ನಾಲ್ಕು ಅಂಕದ ಪ್ರಶ್ನೆಗಳು, ಬರೀ ನಾಲ್ಕು ಅಂಕದ ಹೇಳ್ತೀನಿ ನಾನು, ಎಂಟು ಅಂಕದ ಕೊನೆಯಲ್ಲಿ ಹೇಳ್ತೀನಿ. ಓಕೆ, ಸೊ ಇಲ್ಲಿ ಈ ಪ್ರಶ್ನೆ ನಿರ್ವಹಣೆಯ ತತ್ವಗಳ ಮಹತ್ವವನ್ನು ಕೇಳುವಂತಹ ಸಾಧ್ಯತೆ ಇರ್ತದೆ. ಇಲ್ಲಾಂದ್ರೆ ನಿರ್ವಹಣೆಯ ತತ್ವಗಳ ಲಕ್ಷಣಗಳು. ಇನ್ನೊಂದು ಪಾಯಿಂಟ್ ಅದು ಭಾಳ ಇಂಪಾರ್ಟೆಂಟ್, ಅದು ಏನು ಅಂತ ಹೇಳಿದಾಗ ಇದು ವೈಜ್ಞಾನಿಕ ನಿರ್ವಹಣೆಯ ತತ್ವಗಳು. ಮ್ಯಾಕ್ಸಿಮಮ್ ಈ ಸಣ್ಣ ಕ್ವಶನ್ ಏನಿರ್ತಲ್ಲ ವೈಜ್ಞಾನಿಕ ನಿರ್ವಹಣೆ ತತ್ವಗಳಿಂದ ಬರ್ತದ ಅಂತೇಳಿ ನಾವು ನೋಡ್ತೀವಿ. ಈ ಮೂರು ಪ್ರಶ್ನೆಗಳಲ್ಲಿ ಒಂದು ಪ್ರಶ್ನೆಯನ್ನು ಕೇಳುವಂತಹ ಸಾಧ್ಯತೆ ಇರುತ್ತದ. ನೆಕ್ಸ್ಟ್ ಮುಂದೆ ಹೋಗೋಣಂತ ವ್ಯವಹಾರ ಪರಿಸರ ಅಂತೇಳಿ ಬಂದಾಗ ಮೂರನೇ ಅಧ್ಯಾಯ ವ್ಯವಹಾರ ಪರಿಸರದಲ್ಲಿ ಸೊ ಮ್ಯಾಕ್ಸಿಮಮ್ ಏನಪ್ಪಾ ಅಂದ್ರೆ ವ್ಯವಹಾರ ಪರಿಸರದ ನಾಲ್ಕು ಲಕ್ಷಣಗಳನ್ನು ವಿವರಿಸಿ ಎನ್ನುವಂತಹ ಪ್ರಶ್ನೆ ಕೇಳಿದ್ದದ. ನೆಕ್ಸ್ಟ್ ಮುಂದೆ ಯಾವುದಾದ್ರೂ ನಾಲ್ಕು ಅಂಶಗಳ ಮೂಲಕ ವ್ಯವಹಾರ ಪರಿಸರದ ಅರ್ಥ ಮಾಡಿಕೊಳ್ಳುವ ಪ್ರಾಮುಖ್ಯತೆಯನ್ನು ವಿವರಿಸಿರಿ ಅಂತೇಳಿ ಅದ. ಸೊ ನಾನು ವಿಡಿಯೋ ಕೊನೆಯಲ್ಲಿ ಏನು ಮಾಡ್ತೀನಿ, ನಿಮ್ಗೆ ಕಮೆಂಟ್ ಬಾಕ್ಸ್ನ ಟೆಲಿಗ್ರಾಮ್ ಚಾನಲ್ ಲಿಂಕನ್ನು ಕೂಡ ನಾನು ಕೊಡ್ತೀನಿ. ನೆಕ್ಸ್ಟ್ ಈ ಎಲ್ಲ ಪ್ರಶ್ನೆಗಳನ್ನ ಓದ್ಕೊಳ್ಳೋದ್ರೊಂದಿಗೆ ನೀವೇನು ಮಾಡ್ಬೇಕಂದ್ರೆ ಮೂರು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಏನು ಪ್ರಶ್ನೆಗಳು ಬರ್ತಾವಲ್ಲ ಅದನ್ನು ಓದ್ಕೋಬೇಕಾಗ್ತದೆ. ಅದ್ರ ಬ ಲಿಂಕ್ನು ನಾನು ನಿಮಗೆ ಏನು ಮಾಡಿರ್ತೀನಿ ಅಂದ್ರೆ ಕೆಳ ಡಿಸ್ಕ್ರಿಪ್ಷನ್ನಾಗ ಕೊಟ್ಟಿರ್ತೀನಿ. ಮುಂದೆ ಹೋಗೋಣಂತ ಮೂರನೇ ಪ್ರಶ್ನೆ ಏನು ಕೇಳ್ತಾರೆ ಅಂದ್ರೆ ಇದರಲ್ಲಿ ವ್ಯವಹಾರದ ವಿವಿಧ ಆಯಾಮಗಳು ನೆನಪೇ ಉಳಿತದೆ. ಆಬ್ವಿಯಸ್ಲಿ ಆರ್ಥಿಕ, ಸಾಮಾಜಿಕ, ಓಕೆ, ತಾಂತ್ರಿಕ, ರಾಜಕೀಯ ಮತ್ತು ಕಾನೂನಾತ್ಮಕ ಪರಿಸರ ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್ ಪ್ಲಾನಿಂಗ್ ಎನ್ನುವಂತಹ ಅಧ್ಯಾಯದಲ್ಲಿ ನಾಲ್ಕು ಅಂಕದ ಪ್ರಶ್ನೆಗಳು ಬಹಳ ಇಂಪಾರ್ಟೆಂಟ್ ಯಾವುದು ಅಂತೇಳಿ ಅಂದಾಗ ಯೋಜಿಸುವಿಕೆಯ ಮಹತ್ವವನ್ನು ವಿವರಿಸಿ ಎನ್ನುವಂತಹ ಪ್ರಶ್ನೆ ಕೇಳಬಹುದು. ನೆಕ್ಸ್ಟ್ ಯೋಜಿಸುವಿಕೆಯ ನಾಲ್ಕು ಲಕ್ಷಣಗಳನ್ನು ವಿವರಿಸಿರಿ ಅನ್ನುವಂತಹ ಪ್ರಶ್ನೆಯನ್ನು ಕೂಡ ಅವ್ರು ಏನು ಮಾಡ್ಬೋದು, ಕೇಳುವಂತಹ ಸಾಧ್ಯತೆ ಇರ್ತದೆ. ನೆಕ್ಸ್ಟ್ ಮೂರನೇ ಇದರಲ್ಲಿ ಬಂದಾಗ ಯೋಜಿಸುವಿಕೆಯ ನಾಲ್ಕು ಮಿತಿಗಳನ್ನು ಕೂಡ ಕೇಳಬಹುದು. ಎಲ್ಲ ಒಂದೇ ಇದರಲ್ಲಿ ಬರ್ತಾವೆ. ನೆಕ್ಸ್ಟ್ ಇಲ್ಲಿ ಎರಡು ವಿಧಗಳಾದರೂ ಅವ್ರು ಏನು ಮಾಡ್ಬೋದು ಅಂದ್ರೆ ಕೇಳ್ಬೋದು. ಈ ರೀತಿಯಾಗಿ ಏನಾಗ್ತದಂದ್ರೆ ನಾಲ್ಕು ಅಂಕದ ಪ್ರಶ್ನೆಗಳು, ಒಟ್ಟು ನಾಲ್ಕು ಪ್ರಶ್ನೆಗಳಲ್ಲಿ ಒಂದು ಪ್ರಶ್ನೆಯನ್ನು ಕೇಳುವಂತಹ ಸಾಧ್ಯತೆ ಇರ್ತದೆ. ಒಂದು ಪ್ರಾಮುಖ್ಯತೆ, ಒಂದು ಲಕ್ಷಣ, ಇನ್ನೊಂದೇನು ಮಿತಿಗಳು, ನೆಕ್ಸ್ಟ್ ಏನು ಅಂತ ಹೇಳಿದಾಗ ವಿಧಾನಗಳು ಅಂಥೇಳಿ ನಾವು ನೋಡ್ತೀವಿ. ಸಿಬ್ಬಂದಿ ನಿರ್ವಹಣೆಯಲ್ಲಿ ಬಹಳ ಇಂಪಾರ್ಟೆಂಟ್ ಪ್ರಶ್ನೆ ಅಂತ ಹೇಳಿದಾಗ ನೀವು ಇನ್ನೊಂದು ಪಾಯಿಂಟ್ ತಿಳ್ಕೊಬೇಕು. ಏನು ಅಂತ ಹೇಳಿದಾಗ ಎಕ್ಸಾಮಿನಲ್ಲಿ ಯಾವ ಪ್ರಶ್ನೆಗಳನ್ನು ಆಯ್ಕೆ ಮಾಡ್ಕೋಬೇಕು ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗ್ತದೆ. ಇಲ್ಲಿ ಸಿಬ್ಬಂದಿ ನಿರ್ವಹಣೆಯಲ್ಲಿ ವಿವಿಧ ಆಯ್ಕೆಯ ಪರೀಕ್ಷೆಗಳನ್ನು ನಾಲ್ಕು ಅಂಕಕ್ಕೆ ಕೇಳುವಂತಹ ಸಾಧ್ಯತೆ ಅದ, ಅಥವಾ ನೇಮಕಾತಿಯ ಆಂತರಿಕ ಮೂಲಗಳನ್ನು ಕೇಳುವಂತಹ ಸಾಧ್ಯತೆ ಅದ, ಅಥವಾ ನೆಕ್ಸ್ಟ್ ಉದ್ಯೋಗಿಯ ತರಬೇತಿ ಮತ್ತು ಅಭಿವೃದ್ಧಿ ಹೇಗೆ ಅನುಕೂಲವಾಗ್ಯದ ಎನ್ನುವಂತಹ ಪ್ರಶ್ನೆಯನ್ನು ಕೂಡ ಅವರು ಕೇಳಬಹುದು. ನೆಕ್ಸ್ಟ್ ಅದೇ ತರಬೇತಿಗೆ ಸಂಬಂಧಪಟ್ಟಂಗೆ ಇನ್ನೊಂದು ಅನುಕೂಲಗಳು, ಅನುಕೂಲಗಳು ಉದ್ಯೋಗಿಗಾಗುವಂತಹ ಅನುಕೂಲಗಳು. ಇವೆಲ್ಲ ನೀವು ಜನರಲ್ ಬರೆದ್ರೆ ನಡೀತದ, ಬಟ್ ಮ್ಯಾಕ್ಸಿಮಮ್ ನೀವೇನು ಮಾಡ್ರಿ ಅಂದ್ರೆ ಎಕ್ಯುರೇಟ್ ಏನು ಬರ್ತದಲ್ಲ ಅದನ್ನು ಬರೀಲಿಕ್ಕೆ ಪ್ರಯತ್ನ ಮಾಡ್ರಿ ಅಂತೇಳಿ ಹೇಳ್ತೀನಿ. ನೆಕ್ಸ್ಟ್ ಮುಂದೆ ಹೋಗೋಣಂತೆ. ಸೊ ತರಬೇತಿಯ ನಾಲ್ಕು ಕಾರ್ಯನಿರತ ಕಾರ್ಯನಿರತ ತರಬೇತಿಗಳನ್ನು ಕೂಡ ಕೇಳುವಂತಹ ಸಾಧ್ಯತೆ ಇರ್ತದ ಅಂಥೇಳಿ ನಾವು ನೋಡ್ತೀವಿ. ನೆಕ್ಸ್ಟ್ ನಾವು ನಿಯಂತ್ರಿಸುವಿಕೆ ಎನ್ನುವಂತಹ ಅಧ್ಯಾಯಕ್ಕೆ ಬಂದಾಗ ಇಲ್ಲಿ ಅತಿ ಹೆಚ್ಚು ಅಂದರೆ ನಾಲ್ಕು ಅಂಕದ ಪ್ರಶ್ನೆ ಯಾವುದು ಇಲ್ಲಿ ಇಂಪಾರ್ಟೆಂಟ್ ಅನ್ನಿಸ್ತಂದ್ರೆ ಉತ್ತಮ ನಿಯಂತ್ರಣ ವ್ಯವಸ್ಥೆ ಒಂದು ಸಂಘಟನೆಯ ಹಲವಾರು ವಿಧಗಳಲ್ಲಿ ಸಹಾಯವಾಗುತ್ತೆ, ಸಮರ್ಥಿಸಿ ಅಂತೇಳಿ ನಾವು ಅದನ್ನು ಸಮ ಸಮರ್ಥಿಸಬೇಕು. ಅಥವಾ ನಿಯಂತ್ರಿಕೆಯ ಅನುಕೂಲಗಳಂದ್ರೂ ಕೂಡ ನಾವೇನು ಮಾಡಬೇಕು, ಇದನ್ನೇ ಬರೀಬೇಕು. ನೆಕ್ಸ್ಟ್ ನಿಯಂತ್ರಿಸುವಿಕೆಯ ಅನಾನುಕೂಲಗಳನ್ನು ಕೂಡ ಕೇಳುವಂತಹ ಸಾಧ್ಯತೆ ಇರ್ತದೆ, ಅದರ ಕ್ವೈಟ್ ಅಪೋಸಿಟ್. ಸೊ ಇದ್ರ ಬಗ್ಗೆ ಸ್ವಲ್ಪ ನೀವು ಸ್ಟಡಿ ಮಾಡಿದ್ರೆ ನಿಮಗೆ ಅನುಕೂಲ ಆಗ್ತದೆ ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್ ಯೋಜಿಸುವಿಕೆ ಮತ್ತು ನಿಯಂತ್ರಿಸುವಿಕೆ ನಡುವಿನ ಸಂಬಂಧ, ಆ ಸಂಬಂಧವನ್ನು ಕೂಡ ಏನು ಮಾಡ್ತಾರಂದ್ರೆ ಕೆಲವೊಂದು ಬಾರಿ ಕೇಳ್ತಾರೆ. ಕೊನೆಯಲ್ಲಿ ಈ ಪ್ರಕ್ರಿಯೆ ಅದು ನೋಡ್ರಿ. ಸೊ ಪ್ರಕ್ರಿಯೆಯ ಹಂತಗಳನ್ನು ಕೂಡ ಇಂಪಾರ್ಟೆಂಟ್ ಆಗ್ತದೆ ಸಮ್ ಟೈಮ್. ಸೊ ಇದನ್ನು ನಾವು ಆ್ಯಸ್ it is ಬರಿಬೇಕು, ಪಾಯಿಂಟ್ ಹಿಂದೆ ಮುಂದೆ ಮಾಡುವಂಗಿಲ್ಲ. ಪ್ರಕ್ರಿಯೆ ಎಲ್ಲಿ ಬರ್ತದಲ್ಲ ಅಲ್ಲಿ ನಾವೇನು ಮಾಡ್ಬೇಕಂದ್ರೆ ಸೀರಿಯಲ್ ಆಗಿ ಬರಿಬೇಕಾಗ್ತದೆ, ಹಿಂದೆ ಮುಂದೆ ಮಾಡುವಂಗಿರಲ್ಲ. ಹಾಗಾಗಿ ಕೆಲವೊಂದು ಸಲ ಪ್ರಕ್ರಿಯೆ ನಿಮಗೆ ಕಂಪ್ಲೀಟಾಗಿ ಬರ್ತಿತ್ತಂದ್ರೆ ಟಚ್ ಮಾಡ್ರಿ, ಅದಕ್ಕೆ ಬರ್ದ ಬರ್ತಿತ್ತಂದ್ರೆ ಟಚ್ ಮಾಡಬೇಡ್ರಿ. ಎಂಬತ್ತಕ್ಕೆ ಎಂಬತ್ತು ಮಾಡೋಲಕ್ಕೆ ನಿಮ್ಗೆ ಸಮಸ್ಯೆ ಆಗ್ತದೆ ಅಂತೇಳಿ ಹೇಳ್ತೀನಿ. ನೆಕ್ಸ್ಟ್ ನಾವು ಮುಂದೆ ಹೋಗೋಣಂತ. ಇಲ್ಲಿಗೆ ಏನಾಗ್ತದೆ, ನಮ್ಮದು ಆರು ಅಂಕದ ಪ್ರಶ್ನೆಗಳು ಏನಾಗ್ತವ ಕಂಪ್ಲೀಟ್ ಆಗ್ತವ. ಆರು ಅಂಕದ ಸಾರಿ ನಾಲ್ಕು ಅಂಕದ ಪ್ರಶ್ನೆಗಳನ್ನು ನಾನು ನಿಮಗೆ ಹೇಳಿದೆ. ಮುಂದೆ ಎಂಟು ಅಂಕಕ್ಕೆ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಅಷ್ಟೇ ಹೇಳತ್ತೀನಲ್ಲ ನಾನಿಲ್ಲಿ. ಎಂಟು ಅಂಕದ ಪ್ರಶ್ನೆಗಳಲ್ಲಿ ಇಂಪಾರ್ಟೆಂಟ್ ಯಾವುದು ಅಂತ ಹೇಳಿದಾಗ ಇಲ್ಲಿ ಅಷ್ಟು ನೀವು ಮೂರು ಪ್ರಶ್ನೆಗಳ ಬಿಡಿಸ್ಬೇಕು, ಅಲ್ಲಿ ಆರು ಪ್ರಶ್ನೆಗಳನ್ನು ಬಿಡಿಸ್ಬೇಕು. ಇಲ್ಲಿ ಸಿ ಒಳಗೆ, ಇಲ್ಲಿ ಡಿ ಒಳಗೆ ಎಷ್ಟು ಪ್ರಶ್ನೆಗಳನ್ನ ಬಿಡಿಸ್ಬೇಕಂದ್ರೆ ಎಂಟು ಪ್ರಶ್ನೆಗಳನ್ನು, ಇದು ಮೂರು ಪ್ರಶ್ನೆಗಳನ್ನು ಬಿಡಿಸ್ಬೇಕು, ಐದು ಪ್ರಶ್ನೆಗಳನ್ನು ಕೇಳ್ತಾರೆ. ಸೊ ಮ್ಯಾಕ್ಸಿಮಮ್ ಈ ಪ್ರಶ್ನೆಯನ್ನು ಕೇಳ್ತಾ ಕೇಳ್ತಾ ಬಂದಿದ್ದಾರೆ. ಉದ್ದೇಶಗಳನ್ನು ಕೇಳಿದ್ರಂದ್ರೆ ಒಂದು ವೇಳೆ ನಾಲ್ಕು ಅಂಕಕ್ಕೆ ತೊಗೊಂಡ್ರಂದ್ರೆ ಈ ಸೈಡ್, ಹೌದಾ? ಒಂದು ವೇಳೆ ನಿರ್ವಹಣೆ ಲಕ್ಷಣಗಳು ಅನ್ನುವಂತಹ ಕಾನ್ಸೆಪ್ಟನ್ನು ಇಟ್ಕೊಂಡ್ರಂದ್ರೆ ಇಲ್ಲಿ ಕೇಳುವಂತಹ ಸಾಧ್ಯತೆ ಇರ್ತದೆ. ಇದನ್ನು ನೀವೇನು ಮಾಡ್ರಿ ಅಂದ್ರೆ ನೆನಪಿಟ್ಟುಕೊಳ್ರಿ. ನಿರ್ವಹಣೆಯ ಗುಣಲಕ್ಷಣಗಳು ಭಾಳ ಇಂಪಾರ್ಟೆಂಟ್. ನೆಕ್ಸ್ಟ್ ನಿರ್ವಹಣೆಯ ಉದ್ದೇಶಗಳನ್ನು ವಿವರಿಸಿ ಅಂತೇಳಿದಾಗ ಆಲ್ರೆಡಿ ನಾವು ನೋಡಿದ್ದೀವಿ. ಇದನ್ನು ನಾಲ್ಕು ಅಂಕಕ್ಕೂ ಕೇಳುವಂತಹ ಸಾಧ್ಯತೆ ಇರ್ತದೆ, ಸಮ್ ಟೈಮ್ ಎಂಟು ಅಂಕಕ್ಕೂ ಕೂಡ ಏನು ಮಾಡ್ಬೋದು ಅಂದ್ರೆ ಕೇಳಬಹುದು. ನೆಕ್ಸ್ಟ್ ನಿರ್ವಹಣೆಯು ಕಲೆ ಮತ್ತು ವಿಜ್ಞಾನವಾಗಿ ಪರಸ್ಪರ ಪ್ರತ್ಯೇಕವಾಗಿಲ್ಲ ಅನ್ನುವುದನ್ನು ಏನು ಮಾಡ್ತಾರೆ ಅಂದ್ರೆ ಕೇಳುವಂತಹ ಸಾಧ್ಯತೆ ಇರ್ತದೆ ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್ ನಿರ್ವಹಣಾ ನಿರಂತರ ಪರಸ್ಪರ ಸಂಬಂಧಿತ ಸರಣಿ ಕಾರ್ಯಕ್ರಮ ವಿಮರ್ಶಿಸಿ ಅಂತೇಳಿ ಅಂದಾಗ ಪಾಡ್ಸ್ಕ್ರಾಬ್ ಅನ್ನುವಂಥದ್ದು ಇದು ಬರುತ್ತೆ ನೋಡ್ರಿ. ಹಾಗಾಗಿ planning, organising, staffing and directing and controlling, ಹೌದಾ? ಸೊ ಇದ್ರ ಮೇಲೆ ಒಂದು ಕೇಳುವಂತಹ ಸಾಧ್ಯತೆ ಇರ್ತದೆ ಅಂಥೇಳಿ ನಾವು ನೋಡ್ತೀವಿ. ಮುಂದೆ ಸಮನ್ವಯತೆ ಅನ್ನುವಂಥ ಅಧ್ಯಾಯದಲ್ಲಿ ಅದನ್ನು ಕೂಡ ಏನು ಮಾಡ್ತಾರೆ ಅಂದ್ರೆ ಸಮನ್ವಯತೆ ಎಂದರೇನು ಅಥವಾ ಅದರ ಲಕ್ಷಣಗಳು, ವ್ಯಾಖ್ಯಾನ. ಇದೊಂದು ಪಾಯಿಂಟ್ ಅರ್ಥ ಮಾಡ್ಕೋಬೇಕು ನೀವು. ವ್ಯಾಖ್ಯಾನ ಅಂತೇಳಿ ಕೇಳಿದ್ರಂದ್ರೆ ಯಾವುದಾದ್ರೂ ಒಬ್ಬ ಆಥರ್ನ ಹೆಸರು ಬರೀಬೇಕು. ಇಫ್ ಅವ್ರಿಗೆ ವ್ಯಾಖ್ಯಾನ ಅಂತೇಳಿ if they mentioned particularly, ಹೌದಾ, definition, so you have to mention the author name. ನೀವು ಒಬ್ಬ ಆಥರ್ನ ಹೆಸರನ್ನು ನೀವು ಬರೀಬೇಕಾಗ್ತ. ಅವರು ಮೀನಿಂಗನ್ನು ಕೇಳಿದ್ರಪ್ಪ ಅಂದ್ರೆ ನೀವು ಆಥರ್ ಹೆಸರು ಬರೆಯುವಂಥ ಅವಶ್ಯಕತೆ ಇಲ್ಲ. ಇದನ್ನ ಒಂದು ಸ್ವಲ್ಪ ತಿಳ್ಕೊಂಬಿಡ್ರಿ. ವ್ಯಾಖ್ಯಾನ ಅಂದ್ರೆ ಯಾರಾದರೂ ಒಬ್ಬರ ವ್ಯಕ್ತಿಯ ಹೆಸರು ಬರೀಬೇಕು. ಬರೀ ಮೀನಿಂಗ್ ಅಂದ್ರೆ ಅಂದ್ರೆ ನೀವು ಅದರ ಬಗ್ಗೆ ಮೀನಿಂಗ್ ನಿಮ್ಮ ಓನ್ ವೇದಲ್ಲಿ ಬರೆದ್ರ ನಡೀತದ. ಅಧ್ಯಾಯ ಐದರಲ್ಲಿ ಎಕ್ಸ್ಪೆಕ್ಟೆಡ್ ಕ್ವಶನ್ ಯಾವುದು ಅಂತ ಹೇಳಿದಾಗ ಇಲ್ಲಿ ಒಂದು ಫೈವ್ ಕ್ವಶನ್ಸ್ ಅದಾವ. ಇದರಲ್ಲಿ ಯಾವುದಾದ್ರು ಒಂದಿಷ್ಟು ಈ ಐದು ಪ್ರಶ್ನೆಗಳಲ್ಲಿ ಎರಡು ಪ್ರಶ್ನೆಗಳನ್ನ ಕೇಳುವಂಥ ಸಾಧ್ಯತೆ ಇರ್ತದ. ಸಂಘಟಿಸುವಿಕೆ ಎಂದರೇನು ಮತ್ತು ಇದರ ಪ್ರಾಮುಖ್ಯತೆಯನ್ನು ಕೇಳುವಂಥ ಸಾಧ್ಯತೆ ಭಾಳ ಅದ್ ನೋಡ್ರಿ. ಇದು ಮೂರೇ ಪ್ರಶ್ನೆಗಳನ್ನು ಬಿಡಿಸ್ಬೇಕಲ್ಲ, ಅಲ್ಲಿ ಒಂದು ಸ್ವಲ್ಪ ನಾವು ಥಿಂಕ್ ಮಾಡಿ ಓದ್ಕೋಬೇಕಾಗ್ತದೆ. ನೆಕ್ಸ್ಟ್ ಔಪಚಾರಿಕ ಸಂಘಟನೆ ಅನುಕೂಲ ಮತ್ತು ಅನಾನುಕೂಲಗಳನ್ನು ತಿಳಿಸಿ ಎನ್ನುವಂಥ ಪ್ರಶ್ನೆ ಮ್ಯಾಕ್ಸಿಮಮ್ ಇದನ್ನು ಕೂಡ ಇಂಪಾರ್ಟೆಂಟ್ ಆಗ್ತದೆ. ಸೊ ವ್ಯತ್ಯಾಸಗಳು ಅಂತ ಹೇಳಿದಾಗ ಔಪಚಾರಿಕ ಸಂಘಟನೆ ಮತ್ತು ಅನೌಪಚಾರಿಕ ಸಂಘಟನೆ ನಡುವರ್ಗೆ ವ್ಯತ್ಯಾಸ, ಇಂಥ ಪ್ರಶ್ನೆಗಳನ್ನು ಕೇಳಿದ್ರೆ ಲಾಂಗ್ ಕ್ವಶನ್ಗೆ ನೀವು ಬರೀಬೇಡ್ರಿ. ಯಾಕೆ ಬರೀಬಾರ್ದು ಅಂತ ಹೇಳಿದಾಗ ಅದು ಸಮ್ ಟೈಮ್ ಅದು ಎಕ್ಯುರೇಟ್ ಆಗ್ಬೋದು, ಆಗದೇ ಇರ್ಬೋದು. ಹಾಗಾಗಿ ನೀವು ಇಂಥ ಪ್ರಶ್ನೆಗಳನ್ನು ಲಾಂಗ್ ಕ್ವಶನ್ ಬಂದಾಗ ನೀವು ಚೂಸ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಅಷ್ಟೇ ಒಂದು ಮಾರ್ಕ್ಸ್ ಎರಡು ಮಾರ್ಕ್ಸ್ ಇದ್ದಾಗ ಅಲ್ಲಿ ಚೂಸ್ ಮಾಡ್ಕೊಳ್ರಿ. ಬಟ್ ಓದಬೇಕಾದಾಗ ಎಲ್ಲವನ್ನ ಓದ್ರಿ ಅಂತ ಹೇಳಿ ಅಂತೀನಿ. ನೆಕ್ಸ್ಟ್ ಪ್ರತಿನಿಯೋಜನೆ ಎಂದರೇನು ಮತ್ತು ಪ್ರತಿನಿಯೋಜನೆಯ ಪ್ರಾಮುಖ್ಯತೆಯು ಕೂಡ ಏನಪ್ಪ ಅಂದ್ರೆ ಇಲ್ಲಿ ಒಂದು ಇಂಪಾರ್ಟೆಂಟ್ ಆದಂಥ ಪ್ರಶ್ನೆ ಬರ್ತದೆ. ಇಲ್ಲಿ ಹಲವಾರು ಪ್ರಾಮುಖ್ಯತೆಗಳದಾವ. ಇಲ್ಲಿ ಪಾಯಿಂಟ್ಸ್ ಅದಾವ ನೋಡ್ರಿ, one two three four five six and ಎರಡು ಅಂಕ ಏನಪ್ಪ ಅಂದ್ರೆ ಮೀನಿಂಗಿಗೆ ಇರ್ತದೆ ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್ ವಿಕೇಂದ್ರೀಕರಣ ಎಂದರೇನು ಮತ್ತು ಅದರ ಪ್ರಾಮುಖ್ಯತೆಯನ್ನು ಕೂಡ ಏನು ಮಾಡ್ತಾರಂದ್ರೆ ಕೇಳ್ತಾರೆ. ವಿಕೇಂದ್ರೀಕರಣ ಅಂದ್ರೆ ನಿಮಗೆ ಗೊತ್ತದ ಡಿಸೆಂಟ್ರಲೈಸೇಷನ್. ಸೊ ಆ ವಿಕೇಂದ್ರೀಕರಣ ಮತ್ತು ಅದರ ಪ್ರಾಮುಖ್ಯತೆಗಳನ್ನ ಬಗ್ಗೆ ನೀವು ಒಂದು ಸ್ವಲ್ಪ ಸ್ಟಡಿ ಮಾಡಿರಿ. ನೆಕ್ಸ್ಟ್ ಸಿಬ್ಬಂದಿ ನಿರ್ವಹಣೆ ಅಂತೇಳಿದಾಗ ಸಿಬ್ಬಂದಿ ನಿರ್ವಹಣಾ ಪ್ರಕ್ರಿಯೆ ಅಂತೇಳಿದಾಗ ಸಿಬ್ಬಂದಿಗಳಿಗೆ ಯಾವ ರೀತಿ ನಾವು ಕಂಟ್ರೋಲ್ ಮಾಡ್ಬೇಕು ಅನ್ನೋದ್ರ ಮೇಲೆ ಇರ್ತದೆ. ಇಲ್ಲಿ ಮ್ಯಾಕ್ಸಿಮಮ್ ಈ ಚಾಪ್ಟರ್ ಮೇಲೆ ನೀವು ಆಯ್ಕೆ ಮಾಡ್ಕೋರಿ ಅಂತ ಹೇಳ್ತೀನಿ ನಾನು. ಯಾಕಂದ್ರೆ ಇಲ್ಲಿ ಜಾಸ್ತಿ ಪಾಯಿಂಟ್ಸ್ ಅದಾವ, ಹಾಗಾಗಿ ಇದನ್ನು ನೀವು ಆಯ್ಕೆ ಮಾಡ್ಕೊಳ್ರಿ. ಮುಂದೆ ಯಾವುದಾದರೂ ಎಂಟು ಬಾಹ್ಯ ನೇಮಕಾತಿಯ ಮೂಲಗಳನ್ನು ವಿವರಿಸಿ ಅಂತ ಹೇಳಿದಾಗ ಈ ರೀತಿ ಎಲ್ಲ ಮೂಲಗಳಿರ್ತಾವ, ಅವುಗಳನ್ನು ನೀವೇನು ಮಾಡ್ಬೋದು ಬರಿಬೋದು. ಮ್ಯಾಕ್ಸಿಮಮ್ ಪಾಯಿಂಟ್ಸ್ ಇರಬೇಕು. ನೆಕ್ಸ್ಟ್ ಆಯ್ಕೆ ಪ್ರಕ್ರಿಯೆಯ ಹಂತಗಳ ಮೇಲೆ ಒಂದು ಎಂಟು ಅಂಕದ ಪ್ರಶ್ನೆ ಕೇಳಬಹುದು. ಅಥವಾ ತರಬೇತಿ ಮತ್ತು ಅಭಿವೃದ್ಧಿಯ ಸಂಘಟನೆಯ ಉದ್ಯೋಗಿಗಳಿಗೆ ಸಿಗುವ ಪ್ರಯೋಜನಗಳು, ಹೌದಾ? ಈ ಪ್ರಯೋಜನಗಳ ಮೇಲೆ ಒಂದು ಪ್ರಶ್ನೆಯನ್ನು ಕೇಳುವಂತಹ ಸಾಧ್ಯತೆ ಇರ್ತದೆ. This is also important. Next, ತರಬೇತಿ ಯಾವುದಾದ್ರೂ ನಾಲ್ಕು ಕಾರ್ಯನಿರತ ಮತ್ತು ಕಾರ್ಯೇತರ. ನಾವು ಕಲಿಯುವಾಗ ನಿಂದು ಈ ಪ್ರಶ್ನೆ ಬಹಳ ಸಲ ಇಂಪಾರ್ಟೆಂಟ್ ಆಗ್ಯದ ನೋಡ್ರಿ. ಸೊ ಹಂಗಾಗಿ ಈ ಸಾರಿ ಕೂಡ ಬರುವಂಥ ಚಾನ್ಸಸ್ ಅದ. ನಾನು ಇಂಪಾರ್ಟೆಂಟ್ ಹೇಳ್ಬೋದು ಅಷ್ಟೇ, ಹಂಡ್ರೆಡ್ ಪರ್ಸೆಂಟ್ ಹೇಳೋಕ್ಕಾಗೋದಿಲ್ಲ. ನೀವು ಎಲ್ಲ ರೀತಿನ ನೀವೇನು ಮಾಡ್ಬೇಕಂದ್ರೆ ಸ್ಟಡಿ ಮಾಡ್ಕೊತ ಹೋಗಬೇಕು. ನಿರ್ದೇಶಿಸುವಿಕೆ ಅಂತೇಳಿ ಬಂದಾಗ ಈ ಅಧ್ಯಾಯದಲ್ಲಿ ತತ್ವಗಳು ಕೇಳ್ತಾರೆ ಅಥವಾ ಮೇಲ್ವಿಚಾರಣೆ ಮಹತ್ವವನ್ನು ವಿವರಿಸಿರಿ ಅನ್ನುವಂಥ ಪ್ರಶ್ನೆಯನ್ನು ಕೇಳುವಂತಹ ಸಾಧ್ಯತೆ ಇದೆ. ನೆಕ್ಸ್ಟ್ ಮುಂದೆ ನೋಡಿದಾಗ ನಾಲ್ಕು ಹಣಕಾಸಿನ ಉತ್ತೇಜಕಗಳು ಮತ್ತು ಹಣಕಾಸಿನ ಉತ್ತೇಜಕಗಳನ್ನು ವಿವರಿಸಿ ಅಂತೇಳಿ ಪ್ರಶ್ನೆ ಕೇಳ್ತಾರೆ. ಓಕೆ, ಹಣಕಾಸಿನ ಉತ್ತೇಜಕಗಳು ಮತ್ತು ಹಣಕಾಸೇತರ ಉತ್ತೇಜಕಗಳು, ಇವುಗಳ ಬಗ್ಗೆ ನೀವು ಓದ್ಕೋರಿ. ಉತ್ತಮ ನಾಯಕನ ಗುಣಲಕ್ಷಣಗಳು, ಇದು ಮೂರು ಟೈಪ್ ಬರ್ತವೆ. ಈಸಿ ಪ್ರಶ್ನೆಗಳನ್ನು ಕೇಳಿದ್ರಂದ್ರೆ ಇದನ್ನು ಕೇಳುವಂತಹ ಸಾಧ್ಯತೆ ಇರ್ತದೆ. ಈಸಿ ಕೇಳಬೇಕಾದ್ರೆ ಡಿಸೈಡ್ ಮಾಡೋದಂದ್ರೆ ಸೊ ಇದು ಭಾಳ ಇಂಪಾರ್ಟೆಂಟ್. ಉತ್ತಮ ನಾಯಕತ್ವದ ಲಕ್ಷಣಗಳು very very important. Maximum time ಬರುವಂತಹ ಚಾನ್ಸಸ್ ಇರ್ತದೆ. ಸೊ ನೀವು ಒಂದು ಸ್ವಲ್ಪ ಅದರ ಬಗ್ಗೆ ಇನ್ನೂ ಒಂದು ಸ್ವಲ್ಪ ಅಧ್ಯಯನ ಮಾಡಿಕೊಳ್ರಿ. ನಿಮಗೆ ಆಲ್ರೆಡಿ ಗೊತ್ತದ, ಮೂರು ಮಾದರಿ ಪ್ರಶ್ನೆಗಳನ್ನು ಪತ್ರಿಕೆಗಳದಾವ, ಮೂರು ಬ್ಲೂ ಪ್ರಿಂಟ್ಗಳದಾವ. ಹಾಗಾಗಿ ಭಾಳ ವಿದ್ಯಾರ್ಥಿಗಳು ಏನು ಮಾಡ್ತಾರೆ, ಬರೀ ಬ್ಲೂ ಪ್ರಿಂಟ್ ಬ್ಲೂ ಪ್ರಿಂಟ್ ಅನ್ಕೋತ ಕೂಡ್ತಾರೆ. ಸಮ್ ಟೈಮ್ ಸಮ್ ಟೈಮ್ ನಾನು ಹೇಳತ್ತೀನಿ, ಸಮ್ ಟೈಮ್ ಏನಾದರೂ ಬ್ಲೂ ಪ್ರಿಂಟ್ ಔಟ್ ಹೋಯ್ತಪ್ಪ ಅಂದ್ರೆ ನೀವು ತೊಂದರೆಗೆ ಬೀಳ್ತೀರಿ. ಹಾಗಾಗಿ ಸಂಪೂರ್ಣ ಅಧ್ಯಯನ, ಸಂಪೂರ್ಣ ಅಂಕಗಳಿಗೆ ಸಂಪೂರ್ಣ ಅಧ್ಯಯನ ಅನ್ನೋದೇನಾಗ್ತಂದ್ರೆ ಭಾಳ ಮುಖ್ಯ ಆಗ್ತದೆ ಅಂಥೇಳಿ ನಾನು ಹೇಳ್ತಾ ನಾನು ಮುಂದೆ ಹೋಗ್ತಾ ಇದ್ದೀನಿ. ಸಂವಹನ ಪರಿಣಾಮಕಾರಿತ್ವ ನಿವಾರಿಸುವ ಕ್ರಮಗಳನ್ನು ತಿಳಿಸಿ ಅಂತೇಳಿ ಅಂದಾಗ ಈ ಕ್ರಮಗಳನ್ನು ನಾವೇನು ಮಾಡ್ಬೇಕಾಗ್ತಂದ್ರೆ ಮೆನ್ಷನ್ ಮಾಡ್ಕೋಬೇಕಾಗ್ತದೆ. ಈ ರೀತಿಯಾಗಿ ಇಂಪಾರ್ಟೆಂಟ್ ಆಗ್ತವೆ, ನಿಮಗೆ ಗೊತ್ತಿರಲಿ. ಒಟ್ಟು ಹತ್ತು ಪ್ರಶ್ನೆಗಳನ್ನು ಕೇಳ್ತಾರೆ. ನಾಲ್ಕು ಪ ಅನ್ನೋದು ಫೋರ್ ಮಾರ್ಕ್ಸ್ ಕ್ವಶನಲ್ಲಿ ಹತ್ತು ಪ್ರಶ್ನೆಗಳನ್ನು ಕೇಳ್ತಾರೆ, ಆರು ಪ್ರಶ್ನೆಗಳನ್ನು ಬ ಬರೀಬೇಕು. ನೆಕ್ಸ್ಟ್ ಎಂಟು ಅಂಕದ ಪ್ರಶ್ನೆಗಳು ಐದು ಪ್ರಶ್ನೆಗಳನ್ನು ಕೇಳ್ತಾರೆ, ಮೂರು ಪ್ರಶ್ನೆಗಳನ್ನು ಬರೀಬೇಕು. ಒಟ್ಟು ಒಂಬತ್ತು ಲಾಂಗು ಕ್ವಶನ್ ಏನಿರ್ತಾವಂದ್ರೆ ನಿಮ್ದಿರ್ತಾವ. ಇವೆಲ್ಲವನ್ನ ನೀವೇನು ಮಾಡ್ಬೇಕಾಗ್ತಂದ್ರೆ ಬರಿಬೇಕಾಗ್ತದೆ. ಅದಕ್ಕಿಂತ ಮುಂಚೆ ನೀವು ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಕೇಳಿದಂಥ ಪ್ರಶ್ನೆ ಪ್ರಶ್ನೆ ಪತ್ರಿಕೆಯನ್ನು ಪೂರಾ ನೀವೇನು ಮಾಡ್ರಿ ಅಂದ್ರೆ ಒಂದು ಸಲ ನೀವು ನೋಡ್ಕೊಳ್ರಿ. ನಾನು ಆಲ್ರೆಡಿ ಟೆಲಿಗ್ರಾಮ್ ಚಾನಲ್ ಲಿಂಕನ್ನು ಕಮೆಂಟ್ ಬಾಕ್ಸ್ನಾಗ ಕೊಟ್ಟಿರ್ತೀನಿ. ಟೆಲಿಗ್ರಾಮ್ ಚಾನಲ್ ಜಾಯ್ನ್ ಆರಿ. ಈ ಪಿ ಡಿ ಎಫ್ ಕೂಡ ನೀವೇನು ಮಾಡ್ರಿ ಅಂದ್ರೆ ನೋಡ್ಕೊಳ್ರಿ. ಇದನ್ನು ಸೊಲ್ಯೂಷನ್ ಕೂಡ ನಾನು ಏನು ಮಾಡಿದ್ದೀನಿ ಅಂದ್ರೆ ವಿಡಿಯೋ ಮಾಡೀನಿ, ಅದರ ಲಿಂಕನ್ನು ಕೂಡ ನಾನು ಕೆಳಗೆ ಕೊಡ್ತೀನಿ. ಇನ್ನೊಂದು ಏಯ್ಟಿ ಔಟ್ ಆಫ್ ಏಯ್ಟಿ ಅಂತೇಳಿ ಹೆಂಗೆ ಪಡಿಬೇಕನ್ನೋದ್ರ ಬಗ್ಗೆನೂ ಕೂಡ ನಾನೊಂದು ನಾನು ನಿಮ್ಗೆ ವಿಡಿಯೋ ಮಾಡ ಮಾಡಿದ್ದೀನಿ, ಅದನ್ನು ಕೂಡ ನೀವು ನೋಡ್ಕೊಳ್ರಿ ಅಂತೇಳಿ ಹೇಳ್ತಾ ಈ ವಿಡಿಯೋನ ನಾನು ಏನು ಮಾಡ್ತಿದ್ದೀನಿ ಅಂದ್ರೆ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much. Jai Hind.